ಮಾನ್ಯ ತಹಸೀಲ್ದಾರ್ ಅವರೇ, ನಾನು ಈ ಒಂದು ಪೋಸ್ಟರ್ಗೆ ನಂದು ತೀವ್ರವಾಗಿ ವಿರೋಧ ವ್ಯಕ್ತಪಡಿಸ್ತೀನಿ. ಇದು ಯಾವುದೋ ಒಂದು ಪಕ್ಷದ ಚಿಹ್ನ ಅಂತ ಅನಿಸ್ತಾ ಇದೆ ನನ್ನ ವೈಯಕ್ತಿಕವಾಗಿ. ಈ ಒಂದು ಪೋಸ್ಟರ್ಗೆ ನನ್ನ ತೀವ್ರ ವಿರೋಧ ಇದೆ. ಈ ಕ್ಷಣಕ್ಕೆ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದಾಗ್ಲಿ ಮತ್ತು ಈ ಪೋಸ್ಟರ್ಗಳನ್ನ ನೀವು ಅಡ್ವರ್ಟೈಸ್ ಮಾಡಿಕೊಡ್ದು ಒಂದು ಪಕ್ಷದ ಅಡ್ವರ್ಟೈಸ್ ಮಾಡಿದಂಗೆ ಆಗುತ್ತೆ, ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗಾಗಿ ಈ ಪೋಸ್ಟರ್ಗಳನ್ನ ದಯಮಾಡಿ ತಾವು ಅಡ್ವರ್ಟೈಸ್ ಮಾಡ್ತಕ್ಕಂಥದಕ್ಕೆ ನಮ್ದು ತೀವ್ರ ವಿರೋಧ ಇದೆ. ಮತ್ತು ಈ ಕ್ಷಣಕ್ಕೆ ನಾವು ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಕ್ಕಂಥದ್ದಾಗ್ಲಿ, ಮಂತ್ರಿಗಳಿಗೆ ಮಾತಾಡಿ ತಿಳಿಸ್ತಕ್ಕಂಥದ್ದು ಕೆಲಸನ ಮಾಡ್ತಕ್ಕಂಥದ್ದಿದೆ. ನೀವು ಜಿಲ್ಲಾಧಿಕಾರಿಗಳೆಲ್ಲ ನೀವು ತಿಳಿಸ್ಬೇಕಲ್ಲ, ಒಬ್ಬ ಶಾಸಕನಾಗಿ ನಾನು. ಹಾಗಾಗಿ ಇದಕ್ಕೆ ನಮ್ದು ತೀವ್ರ ವಿರೋಧ ಇದೆ. ಆದಷ್ಟು ಸರ್ಕಾರ ಗಮನಕ್ಕೆ ತರ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ, ತಾವು ಮಾಡಿ. ನಾನು ರೈಟಿಂಗ್ ನಲ್ಲಿ ಕೊಡ್ತೀನಿ. ಇದು ಯಾವುದೋ ಒಂದು ಪಕ್ಷದ ಚಿಹ್ನೆ ಅಂತ ಅನಿಸ್ತಾ ಇದೆ, ಇದಕ್ಕೆ ನಮ್ದು ತೀವ್ರ ವಿರೋಧ ಇದೆ. ನಾವು ರೈಟಿಂಗ್ನಾಗೂ ತಮಗೂ ಕೊಡ್ತೀವಿ, ಸರ್ಕಾರಕ್ಕೂ ಕೊಡ್ತೀವಿ. Thank you.